ಸ್ನೇಹಿತರೆ, ನೀವೇನಾದ್ರೂ ಈಗಷ್ಟೇ ಮೊಬೈಲ್ ರೀಚಾರ್ಜ್ ಮಾಡ್ಸಿದ್ರಾ? ಅಯ್ಯೋ ಏನ್ ಗುರು ಇಷ್ಟೊಂದು ರೇಟು ಅಂತ ಬೈಕೋತಿದ್ರಾ? ಹಾಗಾದ್ರೆ ನಿಮ್ಗೊಂದು ಬ್ಯಾಡ್ ನ್ಯೂಸ್ ಇದೆ. ಇದು ಬರೀ ಸ್ಯಾಂಪಲ್ ಅಷ್ಟೇ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಫೋನ್ ಬಿಲ್ ಮತ್ತೆ ಇಪ್ಪತ್ತು ಪರ್ಸೆಂಟ್ ಏರಿಕೆ ಆಗಲಿದೆ. ಹೌದು, ಎರಡು ವರ್ಷದ ಹಿಂದೆಯಷ್ಟೇ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ ತಾನೇ ರೇಟ್ ಜಾಸ್ತಿ ಆಗಿತ್ತು. ಇನ್ನೇನು ಸ್ವಲ್ಪ ದಿನ ನೆಮ್ಮದಿಯಾಗಿದ್ವಿ, ಆದ್ರೆ ಅಷ್ಟರಲ್ಲೇ ಈಗ ಮತ್ತೆ ಟೆಲಿಕಾಂ ಕಂಪನಿಗಳು ನಮ್ಮ ಜೇಬಿಗೆ ಸರ್ಜಿಕಲ್ ಸ್ಟ್ರೈಕ್ ಮಾಡೋಕೆ ರೆಡಿಯಾಗಿವೆ. ಜಗತ್ತಿನ ಅತ್ಯಂತ ಪವರ್ಫುಲ್ ಹಣಕಾಸು ಸಂಸ್ಥೆ ಅಮೆರಿಕಾದ Morgan Stanley ಒಂದು ಸ್ಫೋಟಕ ರಿಪೋರ್ಟ್ ಬಿಡುಗಡೆ ಮಾಡಿದೆ. ಆ ರಿಪೋರ್ಟ್ ಪ್ರಕಾರ ಭಾರತದಲ್ಲಿ ಮತ್ತೆ ಮೊಬೈಲ್ ರೀಚಾರ್ಜ್ ರೇಟ್ ಗಗನಕ್ಕೆ ಏರಲಿದೆ. ಬರೀ ರೀಚಾರ್ಜ್ ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೊಂದು ಶಾಕ್ ಇದೆ. ಅದೇನಂದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಹೊಸ ಫೋನ್ ತಗೋಬೇಕು ಅಂದ್ರೆ ಕಿಡ್ನಿ ಮಾರೋ ಪರಿಸ್ಥಿತಿ ಬಂದ್ರೂ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಸ್ಮಾರ್ಟ್ ಫೋನ್ ಬೆಲೆ ಕೂಡ ಏರಿಕೆ ಆಗ್ಲಿದೆ. ಅಸಲಿಗೆ ಏನಿದು Morgan Stanley report? ಮುಂದಿನ ಬೆಲೆ ಏರಿಕೆ ಯಾವಾಗ, ಯಾವ ತಿಂಗಳಲ್ಲಿ ಆಗತ್ತೆ, ಎಷ್ಟು ರೂಪಾಯಿ ಎಕ್ಸ್ಟ್ರಾ ಕಟ್ಬೇಕಾಗತ್ತೆ, ಇದಕ್ಕೆ ಅಸಲಿ ಕಾರಣ ಏನು, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, ಇದು MasthMaga ಡಾಟ್ ಕಾಮ್. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊಬೈಲ್ ಬಿಲ್ ಬ್ಲಾಸ್ಟ್. ಸ್ನೇಹಿತರೆ, ಮೊದಲಿಗೆ ಈ ರಿಪೋರ್ಟ್ ಏನ್ ಹೇಳ್ತಿದೆ ಅನ್ನೋದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. Morgan Stanley ಅನ್ನೋದು ಗ್ಲೋಬಲ್ ಲೆವೆಲ್ನಲ್ಲಿ ಇನ್ವೆಸ್ಟ್ಮೆಂಟ್ ಮತ್ತು ಫೈನಾನ್ಸ್ ಅನಾಲಿಸಿಸ್ ಮಾಡೋ ದಿಗ್ಗಜ ಸಂಸ್ಥೆ. ಅವರು ಇಂಡಿಯನ್ ಟೆಲಿಕಾಂ ಸೆಕ್ಟರ್ ಬಗ್ಗೆ ಅಂದ್ರೆ ನಮ್ಮ Airtel, Jio, Vodafone, Idea future ಬಗ್ಗೆ ಒಂದು ಸ್ಟಡಿ ಮಾಡಿದ್ದಾರೆ. ಅವರ ಪ್ರಕಾರ ಮುಂದಿನ ದಿನಗಳಲ್ಲಿ ಮೊಬೈಲ್ ಟ್ಯಾರಿಫ್ ಅಥವಾ ರೀಚಾರ್ಜ್ ಪ್ಲಾನ್ಗಳ ಬೆಲೆ ಬರೋಬ್ಬರಿ ಶೇಕಡ ಹದಿನಾರರಿಂದ ಶೇಕಡ ಇಪ್ಪತ್ತರಷ್ಟು ಹೆಚ್ಚಾಗಲಿದೆ. ಕೇಳಿಸ್ಕೊಳ್ತಾ ಇದ್ದೀರಾ, ಸಿಕ್ಸ್ಟೀನ್ ಟು ಟ್ವೆಂಟಿ ಪರ್ಸೆಂಟ್. ಉದಾಹರಣೆಗೆ ಲೆಕ್ಕ ಹಾಕೋದಾದ್ರೆ ನೀವೀಗ ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಅದಕ್ಕೆ ಶೇಕಡ ಇಪ್ಪತ್ತು ಅಂದ್ರೆ ಸುಮಾರು ಅರವತ್ತು ರೂಪಾಯಿ ಜಾಸ್ತಿ ಆಗತ್ತೆ. ಅಲ್ಲಿಗೆ ಅದೇ ಪ್ಲಾನ್ಗೆ ನೀವು ಮುನ್ನೂರ ಅರವತ್ತು ರೂಪಾಯಿ ಕೊಡ್ಬೇಕಾಗತ್ತೆ. ಇದು ಒಂದು ತಿಂಗಳ ಲೆಕ್ಕ ಆಯ್ತು. ಅದೇ ನೀವು ವರ್ಷದ ಪ್ಲಾನ್ ಅಂದ್ರೆ ಮೂರು ಸಾವಿರ ರೂಪಾಯಿ ಪ್ಲಾನ್ ಹಾಕ್ಸೋರಾದ್ರೆ ಒಂದೇ ಏಟಿಗೆ ಐನೂರಿಂದ ಆರ್ನೂರು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡ್ಬೇಕಾಗತ್ತೆ. ಸರಿ, ಹಾಗಾದ್ರೆ ಈ ಬೆಲೆ ಏರಿಕೆ ಯಾವಾಗ ಆಗತ್ತೆ? ನಾಳೆ ಆಗತ್ತಾ ಅಥವಾ ಮುಂದಿನ ತಿಂಗಳ? ಇಲ್ಲ, Morgan Stanley ಡೇಟ್ ಕೂಡ ಫಿಕ್ಸ್ ಮಾಡಿದೆ. ಅವರ ಅಂದಾಜಿನ ಪ್ರಕಾರ ಈ ಬೆಲೆ ಏರಿಕೆ ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಿಂದ ಜೂನ್ ತಿಂಗಳ ಒಳಗೆ ಆಗುತ್ತೆ. ಟೆಕ್ನಿಕಲ್ ಭಾಷೆಯಲ್ಲಿ ಹೇಳೋದಾದ್ರೆ Q one F Y twenty seven ಅಂದ್ರೆ ಎರಡು ಸಾವಿರದ ಇಪ್ಪತ್ತೇಳರ ಆರ್ಥಿಕ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ. ಅಂದ್ರೆ ನಮ್ ಹತ್ರ ಇನ್ನೂ ನಾಲ್ಕೈದು ತಿಂಗಳು ಟೈಮ್ ಇದೆ. ಆದ್ರೆ ಆ ಟೈಮ್ ಬರೋವಷ್ಟರಲ್ಲಿ ನಮ್ಮ ಜೇಬು ಖಾಲಿ ಆಗೋದು ಗ್ಯಾರಂಟಿ ಅಂತ ಈ ರಿಪೋರ್ಟ್ ವಾರ್ನಿಂಗ್ ಕೊಡ್ತಿದೆ. ಇದು ಬರೀ ಪ್ರೀಪೇಡ್ ಗ್ರಾಹಕರಿಗೆ ಮಾತ್ರ ಅಲ್ಲ, ಪೋಸ್ಟ್ಪೇಡ್ ಬಿಲ್ ಕಟ್ಟೋರ್ಗೂ ಸೇರ್ಸಿ ಬೀಳೋ ಏಟು ಇದು. ಕಂಪನಿಗಳಿಗೆ ಸಾಲ್ತಿಲ್ವಾ ನಿಮ್ಮ ದುಡ್ಡು? ಈಗ ನಿಮ್ಗೆ ಸಹಜವಾಗಿ ಕೋಪ ಬರುತ್ತೆ ಅಲ್ವಾ? ರೀ, ಈಗಾಗ್ಲೇ ಎಷ್ಟೊಂದ್ ದುಡ್ಡು ಕಿತ್ಕೊಳ್ತಿದ್ದಾರೆ, ಸಾಲಲ್ವಾ ಇವ್ರಿಗೆ? ಯಾಕ್ ಮತ್ತೆ ರೇಟ್ ಜಾಸ್ತಿ ಮಾಡ್ತಿದ್ದಾರೆ ಅಂತ. ಇದಕ್ಕೆ ಉತ್ತರ ಬೇಕು ಅಂದ್ರೆ ನಾವು ಎ ಆರ್ ಪಿ ಯು ಅಂದ್ರೆ ಏನು ಅಂತ ತಿಳ್ಕೋಬೇಕು. ಎ ಆರ್ ಪಿ ಯು ಅಂದ್ರೆ ಆವರೇಜ್ ರೆವೆನ್ಯೂ ಪರ್ ಯೂಸರ್, ಅಂದ್ರೆ ಒಬ್ಬ ಗ್ರಾಹಕನಿಂದ ಕಂಪನಿಗೆ ಒಂದು ತಿಂಗಳಿಗೆ ಸರಾಸರಿ ಎಷ್ಟು ಆದಾಯ ಬರ್ತಿದೆ ಅನ್ನೋ ಲೆಕ್ಕ.
ಟೆಲಿಕಾಂ ಬಿಸ್ನೆಸ್ ನಿಂತಿರೋದೇ ಈ ಎಆರ್ಪಿಯು ಮೇಲೆ. ಪ್ರಸ್ತುತ ಅಂದ್ರೆ ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಇರೋ ಲೆಕ್ಕ ನೋಡಿ, ರಿಲಯನ್ಸ್ Jio ಗೆ ಒಬ್ಬ ಗ್ರಾಹಕನಿಂದ ತಿಂಗಳಿಗೆ ಬರ್ತಿರೋದು ಕೇವಲ ಇನ್ನೂರ ಹನ್ನೊಂದು ರೂಪಾಯಿ. ಭಾರತಿ Airtel ಗೆ ಬರ್ತಿರೋದು ಇನ್ನೂರ ಐವತ್ತಾರು ರೂಪಾಯಿ. ಇನ್ನು ವೊಡಾಫೋನ್ ಐಡಿಯಾ ಕತೆ ಕೇಳಲೇಬೇಡಿ, ಅದು ಬರೀ ನೂರ ಎಂಬತ್ತು ರೂಪಾಯಿ ಆಸುಪಾಸಿನಲ್ಲಿದೆ. ಆದ್ರೆ ಕಂಪನಿಗಳಿಗೆ ಇದು ಸಾಲ್ತಾ ಇಲ್ಲ. ಟೆಲಿಕಾಂ ಕಂಪನಿಗಳ ಟಾರ್ಗೆಟ್ ಏನಿದೆ ಗೊತ್ತಾ? ಮುಂದಿನ ಎರಡರಿಂದ ಮೂರು ವರ್ಷಗಳಲ್ಲಿ ಒಬ್ಬ ಗ್ರಾಹಕರಿಂದ ಬರೋ ಆದಾಯವನ್ನ ಮುನ್ನೂರು ರೂಪಾಯಿಗಿಂತ ಹೆಚ್ಚು ಮಾಡಬೇಕು ಅನ್ನೋದು. ಹೌದು, three hundred plus is the goal. ಇದನ್ನ ನಾನ್ ಹೇಳ್ತಿಲ್ಲ, ಸ್ವತಃ Airtel ಮುಖ್ಯಸ್ಥ ಸುನಿಲ್ ಮಿತ್ತಲ್ ಅವರೇ ಎಷ್ಟೋ ಸಲ ಹೇಳಿದ್ದಾರೆ. ಈ ರೇಟ್ನಲ್ಲಿ ಬಿಸ್ನೆಸ್ ನಡೆಸೋದು ಕಷ್ಟ, ರೇಟ್ ಜಾಸ್ತಿ ಮಾಡ್ಲೇಬೇಕು ಅಂತ. ಯಾಕೆ ಅಂದ್ರೆ ಒಂದ್ ಕಡೆ ಫೈವ್ ಜಿ ಮಾನಿಟೈಸೇಷನ್ ಅಂದ್ರೆ ಫೈವ್ ಜಿ ನೆಟ್ವರ್ಕ್ ಕೊಡೋಕೆ ಈ ಕಂಪನಿಗಳು ಸ್ಪೆಕ್ಟ್ರಮ್ ಹರಾಜಿನಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಸುರಿದಿವೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬರೀ ಇನ್ವೆಸ್ಟ್ಮೆಂಟ್ ಆಗಿದೆ. ಈಗ ಆ ಹಾಕಿರೋ ಬಂಡವಾಳವನ್ನ ವಾಪಸ್ ತೆಗಿಬೇಕು, ಲಾಭ ಮಾಡ್ಬೇಕು ಅಂದ್ರೆ ಹಳೇ ರೇಟ್ ಇಟ್ಕೊಂಡ್ ಕೂತ್ರೆ ಆಗಲ್ಲ. ಇಲ್ಲಿವರೆಗೂ welcome offer ಅಂತ ಫೈವ್ ಜಿ ಫ್ರೀ ಕೊಟ್ರು. ಆದ್ರೆ ಇನ್ಮುಂದೆ ಅದಕ್ಕೆ ದುಡ್ಡು ವಸೂಲಿ ಮಾಡೋ ಟೈಮ್ ಬಂದಿದೆ. ಹಾಗಾಗಿ ಟೆಲಿಕಾಂ ಇಂಡಸ್ಟ್ರಿ ಬದುಕ್ಬೇಕು ಅಂದ್ರೆ ಬೆಲೆ ಏರಿಕೆ ಅನಿವಾರ್ಯ ಅನ್ನೋದು Morgan Stanley ವಿಶ್ಲೇಷಣೆ. ಫೋನ್ ರೇಟ್ ಕೂಡ ಹೈಕ್ ಆಗತ್ತೆ. ಸ್ನೇಹಿತರೆ, ಇಷ್ಟೇ ಆಗಿದ್ರೆ ಪರವಾಗಿಲ್ಲ ಅಂತ ಅನಿಸ್ತಿತ್ತೇನೋ, ಆದ್ರೆ ಗಾಯದ ಮೇಲೆ ಬರೆ ಎಳೆಯೋಕೆ ಇನ್ನೊಂದು ವಿಷಯ ಇದೆ, ಅದೇ ಸ್ಮಾರ್ಟ್ ಫೋನ್ ಬೆಲೆ ಏರಿಕೆ. Morgan Stanley ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೇವಲ ರೀಚಾರ್ಜ್ ಅಷ್ಟೇ ಅಲ್ಲ, ಸ್ಮಾರ್ಟ್ ಫೋನ್ಗಳ ಬೆಲೆ ಕೂಡ ಸರಾಸರಿ ಶೇಕಡ ಏಳರಿಂದ ಎಂಟರಷ್ಟು ಹೆಚ್ಚಾಗುತ್ತೆ. ಯಾಕೊತ್ತಾ? ಕಾರಣ ಇಷ್ಟೇ, ಎಐ ಬೂಮ್ ಮತ್ತು ಮೆಮೊರಿ ಚಿಪ್ ಶಾರ್ಟೇಜ್. ಈಗ ಪ್ರಪಂಚದಾದ್ಯಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಎಐ ಹವಾ ನಡೀತಿದೆ. ದೊಡ್ಡ ದೊಡ್ಡ ಎಐ ಸರ್ವರ್ಗಳಿಗೆ, ಡೇಟಾ ಸೆಂಟರ್ಗಳಿಗೆ ಹೈ ಕ್ವಾಲಿಟಿ ಮೆಮೊರಿ ಚಿಪ್ಗಳು ಬೇಕು. ಈ ಚಿಪ್ ತಯಾರು ಮಾಡೋ ಕಂಪನಿಗಳು ಮೊಬೈಲ್ಗೆ ಚಿಪ್ ಕೊಡೋದನ್ನ ಬಿಟ್ಟು ಎಐ ಕಂಪನಿಗಳಿಗೆ ಸಪ್ಲೈ ಮಾಡೋಕೆ ಆದ್ಯತೆ ಕೊಡ್ತಿದ್ದಾವೆ. ಯಾಕೆ ಅಂದ್ರೆ ಅಲ್ಲಿ ಹೆಚ್ಚು ಲಾಭ ಸಿಗುತ್ತೆ. ಇದ್ರಿಂದ ಏನಾಗುತ್ತೆ? ಮೊಬೈಲ್ ತಯಾರು ಮಾಡೋಕೆ ಬೇಕಾದ ಚಿಪ್ಗಳ ಕೊರತೆ ಉಂಟಾಗುತ್ತೆ. ಸಪ್ಲೈ ಕಮ್ಮಿ ಆದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಆಗ ಆಟೋಮ್ಯಾಟಿಕ್ ಆಗಿ ಬೆಲೆ ಏರುತ್ತೆ. ಇದನ್ನ ಬಿಒಎಂ ಅಥವಾ ಬಿಲ್ ಆಫ್ ಮೆಟೀರಿಯಲ್ಸ್ ಅಂತಾರೆ. ಒಂದು ಫೋನ್ ರೆಡಿ ಮಾಡೋಕೆ ಬೇಕಾದ ಕಚ್ಚಾ ವಸ್ತುಗಳ ಬೆಲೆಯಲ್ಲಿ ಶೇಕಡ ಹತ್ತರಿಂದ ಶೇಕಡ ಇಪ್ಪತ್ತೈದರವರೆಗೂ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಸೊ ಕಂಪನಿಗಳು ಆ ನಷ್ಟವನ್ನ ತಮ್ಮ ತಲೆ ಮೇಲೆ ಹಾಕ್ಕೊಳ್ಳಲ್ಲ, ಅದನ್ನ ಗ್ರಾಹಕರ ತಲೆಗೆ ಕಟ್ತಾರೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನೀವು ಒಂದು ಹೊಸ ಫೋನ್ ತಗೊಂಡು ಅದಕ್ಕೆ ಸಿಮ್ ಹಾಕಿ ಮೇಂಟೈನ್ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಜೇಬು ಗಟ್ಟಿ ಇರಲೇಬೇಕು. ದಿನೇ ದಿನೇ ಎಲ್ಲದರ ಬೆಲೆ ಏರ್ತಿದೆ ಅಂತ ತಲೆ ಕೆಡಿಸ್ಕೋಬೇಡಿ. ಮನಸ್ಸಿಗೆ ನೆಮ್ಮದಿ ಬೇಕಿದ್ರೆ ಕಡಿಮೆ ಖರ್ಚಲ್ಲೇ ದಕ್ಷಿಣ ಭಾರತದ ಯಾತ್ರೆ ಮುಗಿಸ್ಬನ್ನಿ. ಕೇವಲ ಹದಿನೆಂಟು ಸಾವಿರದ ಏಳ್ನೂರು ರೂಪಾಯಿಗೆ ರಾಮೇಶ್ವರಂ ಕನ್ಯಾಕುಮಾರಿ ಯಾತ್ರೆ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಡೆಯಿಂದ ಬೆಸ್ಟ್ ಆಫರ್. ಇಂದೇ ಕರೆ ಮಾಡಿ. ಬನ್ನಿ, ಈಗ ವಾಪಸ್ ಟಾಪಿಕ್ಗೆ ಬರೋಣ. ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ನಾಲ್ಕು, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತಾರು. ಈಗ ನಿಮಗೆ ಅನ್ಸ್ಬೋದು, ಇದೇನಪ್ಪಾ ಇವರು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದಾರೆ ಅಂತ. ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗಿ ನೋಡೋಣ. ಟೆಲಿಕಾಂ ಇತಿಹಾಸ ನೋಡಿದ್ರೆ ಒಂದು ಪ್ಯಾಟರ್ನ್ ಕಾಣಿಸುತ್ತೆ. ಇದನ್ನ ನಾವು the two year cycle ಅನ್ಬಹುದು. ಸ್ವಲ್ಪ ಹಿಂದಕ್ಕೆ ಹೋಗೋಣ. ಎರಡು ಸಾವಿರದ ಹದಿನಾರರಲ್ಲಿ Jio ಬಂದು ಡೇಟಾ ಕ್ರಾಂತಿ ಮಾಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. Voice call free, data free ಅಂತ ಶುರುವಾಗಿ ಮಾರ್ಕೆಟ್ ಪೂರ್ತಿ ಜಿಯೋಮಯ ಆಗೋವರೆಗೂ ನಾವು ಹನಿಮೂನ್ ಪೀರಿಯಡ್ನಲ್ಲಿದ್ವಿ. ಆದ್ರೆ ಆ ಪಾರ್ಟಿ ಮುಗ್ದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತು, the first big shock. ಮೂರು ವರ್ಷ ಫ್ರೀ ಅಥವಾ ಕಮ್ಮಿ ರೇಟ್ ಕೊಟ್ಟು ಮಾರ್ಕೆಟ್ ಪೂರ್ತಿ ತಮ್ಮದಾದ ಮೇಲೆ ಕಂಪನಿಗಳು ಅಸಲಿ ಆಟ ಶುರು ಮಾಡಿದ್ವು. ಇದನ್ನೇ ಸ್ಟ್ರಕ್ಚರಲ್ ಹೈಕ್ ಅಂತ ಕರೆಯೋದು. ಅವತ್ತು ಒಂದೇ ಏಟಿಗೆ ಬರೋಬ್ಬರಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ರೇಟ್ ಜಾಸ್ತಿ ಮಾಡಿದ್ರು. ನೆನಪಿಸ್ಕೊಳ್ಳಿ, ಅಲ್ಲಿವರೆಗೂ ನೂರೈವತ್ತು ರೂಪಾಯಿಗೆ ಸಿಗ್ತಿದ್ದ ಪ್ಲಾನ್ ಅವತ್ತೇ ಇನ್ನೂರರ ಗಡಿ ದಾಟಿದ್ದು. ಅಲ್ಲಿಂದ ಮುಂದೆ ಶುರುವಾಯ್ತು ನೋಡಿ ಸೈಕಲ್. ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದು, ಸರಿಯಾಗಿ ಎರಡು ವರ್ಷಕ್ಕೆ ಮತ್ತೆ ಬೆಲೆ ಏರಿಕೆ. ಈ ಬಾರಿ ಸುಮಾರು ಶೇಕಡ ಇಪ್ಪತ್ತರಿಂದ ಶೇಕಡ ಇಪ್ಪತ್ತೈದರಷ್ಟು ರೇಟ್ ಜಾಸ್ತಿ ಮಾಡಿದ್ರು. ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು, ಮತ್ತೆ ಸುಮಾರು ಎರಡೂವರೆ ವರ್ಷದ ಗ್ಯಾಪ್ ನಂತರ ಮೂರನೇ ಶಾಕ್. Jio, Airtel, ವೊಡಾಫೋನ್ ಎಲ್ಲರೂ ಸೇರಿ ಹದಿನೈದು ಪರ್ಸೆಂಟ್ನಿಂದ ಇಪ್ಪತ್ತೈದು ಪರ್ಸೆಂಟ್ ರೇಟ್ ಏರ್ಸಿದ್ರು. ಇದು ಫೈವ್ ಜಿ ಮಾನಿಟೈಸೇಷನ್ ಅಥವಾ ಫೈವ್ ಜಿ ಹೆಸರಲ್ಲಿ ದುಡ್ಡು ಮಾಡೋ ಪರ್ವದ ಆರಂಭ ಆಗಿತ್ತು. ಈಗ ಲೆಕ್ಕ ಹಾಕಿ, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಸೀರೀಸ್ ಪ್ರಕಾರ ನೆಕ್ಸ್ಟ್ ಸ್ಟಾಪ್ ಯಾವುದು? ಅದೇ ಎರಡು ಸಾವಿರದ ಇಪ್ಪತ್ತಾರು. ಸೊ Morgan Stanley ಹೇಳ್ತಿರೋ ಟೈಮ್ ಲೈನ್ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಿದೆ. ಕಂಪನಿಗಳು ಒಂದು ಸ್ಟ್ರಾಟಜಿ ಫಾಲೋ ಮಾಡ್ತಿವೆ. ಮೊದಲು ಜನರಿಗೆ ಇಂಟರ್ನೆಟ್ ಅಭ್ಯಾಸ ಮಾಡಿಸೋದು, ಆಮೇಲೆ ಮೆಲ್ಲಗೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಬೆಲೆ ಏರ್ಸೋದು. ಈಗ ಡೇಟಾ ಅನ್ನೋದು ಒಂದು ಅಡಿಕ್ಷನ್ ಆಗ್ಬಿಟ್ಟಿದೆ. ರೇಟ್ ಎಷ್ಟೇ ಆದ್ರೂ ಜನ ಕೊಡ್ಲೇಬೇಕು ಅನ್ನೋ ಕಾನ್ಫಿಡೆನ್ಸ್ ಅವರಿಗಿದೆ. ಲಾಭ ಯಾರಿಗೆ, ನಷ್ಟ ಯಾರಿಗೆ? ಈಗ ಅಸಲಿ ಪ್ರಶ್ನೆ, ಈ ಬೆಲೆ ಏರಿಕೆ ಆಟದಲ್ಲಿ ಗೆಲ್ಲೋರ್ಯಾರು, ಸೋಲೋರ್ಯಾರು? ಉತ್ತರ ತುಂಬಾ ಸಿಂಪಲ್, ಗೆದ್ದವನೇ ಬಾಚಿಕೊಳ್ಳೋ ಆಟ ಇದು. ಇದರಲ್ಲಿ ಅತಿ ಹೆಚ್ಚು ಲಾಭ ಮಾಡ್ಕೊಳ್ಳೋದು ಭಾರತಿ Airtel ಮತ್ತು ರಿಲಯನ್ಸ್ Jio. ಆದ್ರೆ Morgan Stanley report ಪ್ರಕಾರ ಈ ರೇಸ್ನ ನಂಬರ್ ಒನ್ ಫಲಾನುಭವಿ ಅಂದ್ರೆ ಅದು Airtel. ಯಾಕಂದ್ರೆ Airtel ಕಸ್ಟಮರ್ಸ್ ಹೆಚ್ಚಾಗಿ ಪ್ರೀಮಿಯಂ ಯೂಸರ್ಸ್. ಅವರಿಗೆ ಕ್ವಾಲಿಟಿ ಮುಖ್ಯ. ರೇಟ್ ಎಷ್ಟೇ ಜಾಸ್ತಿ ಆದ್ರೂ ಅವರು Airtel ಬಿಟ್ಟು ಹೋಗಲ್ಲ ಅನ್ನೋ ನಂಬಿಕೆ ಕಂಪನಿಗಿದೆ. ಅದೇ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ Airtel ಬರೋಬ್ಬರಿ ಎಂಟು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಫ್ರೀ ಕ್ಯಾಶ್ ಫ್ಲೋ ಹೊಂದಲಿದೆ. ಇನ್ನೊಂದ್ ಕಡೆ ಅಂಬಾನಿಯವರ Jio ಟ್ರೈ ಲೆಕ್ಕದ ಪ್ರಕಾರ Jio ಒಂದರ ಬಳಿಯೇ ಬರೋಬ್ಬರಿ ಐವತ್ತೊಂದು ಕೋಟಿಗೂ ಹೆಚ್ಚು ಗ್ರಾಹಕರಿದ್ದಾರೆ. ಅಂದ್ರೆ ಅರ್ಧ ಭಾರತ Jio ಕೈಲಿದೆ. ಸಣ್ಣ ದರ ಏರಿಕೆ ಮಾಡಿದ್ರೂ ಇವರಿಗೆ ಸಿಗೋದು ಕೋಟಿ ಕೋಟಿ ಲಾಭ. ಇದ್ರ ಜೊತೆಗೆ ಇನ್ನೊಂದು ಇನ್ಸೈಡ್ ಮ್ಯಾಟರ್ ಇದೆ. ರಿಲಯನ್ಸ್ Jio ಸದ್ಯದಲ್ಲೇ ಐಪಿಒ ಲಾಂಚ್ ಮಾಡೋಕೆ ಎದುರು ನೋಡ್ತಿದೆ. ಷೇರು ಮಾರುಕಟ್ಟೆಗೆ ಬರೋದಕ್ಕೂ ಮುಂಚೆ ನಮ್ಮ ಕಂಪನಿ ನೋಡಿ ಎಷ್ಟು ಪ್ರಾಫಿಟ್ ಮಾಡ್ತಿದೆ ಅಂತ ತೋರಿಸ್ಕೋಬೇಕು ಅಂದ್ರೆ ಅವರು ಬೆಲೆ ಏರಿಕೆ ಮಾಡ್ಲೇಬೇಕಾದ ಅನಿವಾರ್ಯತೆ ಇದೆ. ಆದ್ರೆ ಪಾಪ ಈ ರೇಸ್ನಲ್ಲಿ ಉಸಿರಾಡೋಕ್ಕೂ ಕಷ್ಟಪಡ್ತಿರೋದು ವೊಡಾಫೋನ್ ಐಡಿಯಾ. ಇವರ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಮುಂದೆ ಹೋದ್ರೆ ಹಳ್ಳ, ಹಿಂದೆ ಬಂದ್ರೆ ಕೊಳ್ಳ. ಒಂದ್ ಕಡೆ ಸುಪ್ರೀಂ ಕೋರ್ಟ್ ಮತ್ತು ಎಜಿಆರ್ ಟೆನ್ಷನ್, ಇನ್ನೊಂದ್ ಕಡೆ ಕಸ್ಟಮರ್ಸ್ ಕೊರತೆ. ದರ ಏರಿಕೆ ಮಾಡಿದ್ರೆ ಇರೋ ಕಸ್ಟಮರ್ಸ್ ಬಿಟ್ಟು ಹೋಗ್ತಾರೆ. ದರ ಏರಿಕೆ ಮಾಡಿಲ್ಲ ಅಂದ್ರೆ ನೆಟ್ವರ್ಕ್ ಮೇಂಟೈನ್ ಮಾಡೋಕೆ ದುಡ್ಡಿರಲ್ಲ. ಅಂಕಿಅಂಶಗಳೇ ಸತ್ಯ ಹೇಳ್ತಿವೆ ನೋಡಿ. Jio ಹತ್ರ ಐವತ್ತೊಂದು ಕೋಟಿ ಗ್ರಾಹಕರಿದ್ರೆ Airtel ಹತ್ರ ಮೂವತ್ತೊಂದು ಕೋಟಿ ಜನರಿದ್ದಾರೆ. ಆದ್ರೆ Vi ಬಳಿ ಉಳಿದಿರೋದು ಬರೀ ಹನ್ನೆರಡು ಕೋಟಿ ಗ್ರಾಹಕರು ಮಾತ್ರ. ಸೊ ಈ ಬೆಲೆ ಏರಿಕೆಯಿಂದ Jio, Airtel ಖಜಾನೆ ತುಂಬಿದ್ರೆ Vi ಮತ್ತು ಜನಸಾಮಾನ್ಯರ ಜೇಬಿಗೆ ತೂತು ಬೀಳೋದು ಗ್ಯಾರಂಟಿ. BSNL ಗೆ ಪೋರ್ಟ್ ಆಗ್ಬೋದಾ? ಇದೆಲ್ಲ ಕೇಳಿದ್ಮೇಲೆ ನಿಮ್ಗೊಂದು ಪ್ರಶ್ನೆ ಬರ್ಬೋದು, ಪ್ರೈವೇಟ್ ಕಂಪನಿಗಳು ಹೀಗೆ ಮಾಡಿದ್ರೆ ನಾವು BSNL ಗೆ ಪೋರ್ಟ್ ಆಗ್ತೀವಿ ಅಲ್ವಾ ಅಂತ. ನಿಜ, ಜುಲೈ ಇಪ್ಪತ್ನಾಲ್ಕರಲ್ಲಿ ಬೆಲೆ ಏರಿಕೆ ಆದಾಗ ಆಗಿದ್ದು ಅದೇ. ಆಗ ಒಂದೇ ತಿಂಗಳಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ Jio, Airtel ಬಿಟ್ಟು BSNL ಗೆ ಪೋರ್ಟ್ ಆಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನವೇ ನಡೆದಿತ್ತು, ಸರ್ಕಾರಿ ಉಳಿಸಿ ದೇಶ ಉಳಿಸಿ ಅಂತ. ಆದ್ರೆ ಆ ಟ್ರೆಂಡ್ ಹೆಚ್ಚು ದಿನ ಉಳಿಲಿಲ್ಲ. ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಏನಾಯ್ತು ಗೊತ್ತಾ? ಆ ಹೋದೋರೆಲ್ಲ ವಾಪಸ್ ಬರೋಕೆ ಶುರು ಮಾಡಿದ್ರು. ಡೇಟಾ ಪ್ರಕಾರ ನವೆಂಬರ್ ನಂತರ BSNL ಮತ್ತೆ ಗ್ರಾಹಕರನ್ನ ಕಳೆದುಕೊಳ್ಳೋಕೆ ಶುರು ಮಾಡಿದೆ. ಕಾರಣ ತುಂಬಾ ಸಿಂಪಲ್, ನೆಟ್ವರ್ಕ್ ಕ್ವಾಲಿಟಿ. ಇವತ್ತಿನ ಕಾಲದಲ್ಲಿ ಜನಕ್ಕೆ ಕನೆಕ್ಟಿವಿಟಿ ಮುಖ್ಯ. ಕಡಿಮೆ ದುಡ್ಡು ಅಂತ ಕಾಲ್ ಕಟ್ ಆಗೋದು, ಇಂಟರ್ನೆಟ್ ಸ್ಲೋ ಆಗೋದನ್ನ ಜನ ಸಹಿಸಲ್ಲ. ಇದನ್ನೇ "tariff shock migration is temporary" ಅಂತಾರೆ. ಅಂದ್ರೆ ಬೆಲೆ ಏರ್ದಾಗ ಕೋಪಕ್ಕೆ ಬೇರೆ ಕಡೆ ಹೋಗ್ತಾರೆ. ಆದ್ರೆ ಕ್ವಾಲಿಟಿ ಸಿಗದೇ ಇದ್ದಾಗ ಮತ್ತೆ ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹಳೇ ಕಂಪನಿಗೆ ವಾಪಸ್ ಬರ್ತಾರೆ. ಒಟ್ನಲ್ಲಿ ಸದ್ಯದ ಪರಿಸ್ಥಿತಿ ನೋಡ್ತಿದ್ರೆ ಒಂದು ಮಾತು ಕ್ಲಿಯರ್: ಭಾರತದ ಟೆಲಿಕಾಂ ರಂಗ ಈಗ ಹೈ ಇನ್ವೆಸ್ಟ್ಮೆಂಟ್, ಹೈ ಟ್ಯಾರಿಫ್ ಯುಗಕ್ಕೆ ಕಾಲಿಟ್ಟಿದೆ. ಅಂದ್ರೆ ಹೆಚ್ಚು ಬಂಡವಾಳ ಹಾಕ್ತಾರೆ, ಅದಕ್ಕೆ ತಕ್ಕ ಹಾಗೆ ನಮ್ಮಿಂದ ಹೆಚ್ಚು ವಸೂಲಿ ಮಾಡ್ತಾರೆ. ಹಿಂದಿನ ತರಹ ನೂರಿಂದ ಇನ್ನೂರು ರೂಪಾಯಿಗೆ ತಿಂಗಳು ಪೂರ್ತಿ ಅನ್ಲಿಮಿಟೆಡ್ ಮಜಾ ಮಾಡೋ ಕಾಲ ಮುಗೀತು. ಮುಂದೆ ಮುನ್ನೂರು ರೂಪಾಯಿ ಎಆರ್ಪಿಯು ಅನ್ನೋದು ನ್ಯೂ ನಾರ್ಮಲ್ ಆಗ್ಲಿದೆ. ನೀವು ಒಂದು ಕಾಲದಲ್ಲಿ ನೀರು, ಕರೆಂಟ್ ಬಿಲ್ ಬಗ್ಗೆ ಹೇಗೆ ಯೋಚನೆ ಮಾಡ್ತಿದ್ರೋ, ಇನ್ ಮುಂದೆ ಮೊಬೈಲ್ ಡೇಟಾ ಬಗ್ಗೆಯೂ ಹಾಗೆ ಯೋಚನೆ ಮಾಡಬೇಕು. It's no more a luxury, it's a utility. So friends, ಇದಿಷ್ಟು Morgan Stanley ರಿಪೋರ್ಟ್ನ ಕಂಪ್ಲೀಟ್ ಅನಾಲಿಸಿಸ್. ಈ ಬೆಲೆ ಏರಿಕೆ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರೇಟ್ ಜಾಸ್ತಿ ಆದ್ರೆ ನೀವು ಫೋನ್ ಬಳಸೋದನ್ನ ಕಡಿಮೆ ಮಾಡ್ತೀರಾ ಅಥವಾ ಅನಿವಾರ್ಯ ಅಂತ ಸುಮ್ಮನಾಗ್ತೀರಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದು MasthMaga ಡಾಟ್ ಕಾಮ್.